ಮೈಸೂರಿನ ಆಟೋ ರಿಕ್ಷಾ ಪ್ರೈವೇಟ್ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ಸಂಚರಿಸುತ್ತಿರುವ white board bike taxi, electronic auto rickshaw ಹಾಗೂ ಇತರ ಅನಧಿಕೃತ ವಾಹನಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ Mysuru auto rickshaw service trust ಒತ್ತಾಯಿಸಿದೆ. ಬೆಂಗಳೂರು ನಗರದ auto rickshaw private board bike taxi ವಿರುದ್ಧ ಜುಲೈ ಐದರಂದು ಕಾನೂನು ಕ್ರಮ ಕೈಗೊಳ್ಳಲಾಗಿದೆ. ಅದೇ ಮಾದರಿಯಲ್ಲಿ ಮೈಸೂರಿನಲ್ಲಿ ಕೆಎಂ ನೈನ್ ಕೆಇ ಐವತ್ತೈದು ನಂಬರಿನ ಆರ್ಟಿಒ ಕಚೇರಿ ವ್ಯಾಪ್ತಿಯಲ್ಲಿ ಸಂಚರಿಸುತ್ತಿರುವ white board bike taxi, electronic auto rickshaw ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ, ಓಡಾಟಕ್ಕೆ ಕಡಿವಾಣ ಹಾಕುವಂತೆ ಅಧ್ಯಕ್ಷ ಸಾಯಿಬಾಬಾ ನಾಗರಾಜ, ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರ ಉಪ ಸಾರಿಗೆ ಆಯುಕ್ತ ದೈವಿಕ್ ರಾಣಿ ಅವರು ಮನವಿ ಸಲ್ಲಿಸಿದ್ದಾರೆ. ರ್ಯಾಪಿಡ್, ಓಲಾ, ಉಬರ್, ನಮ್ಮ ಹೆಸರು ಮತ್ತು ನಮ್ಮ ಯಾತ್ರಿ ಸಂಸ್ಥೆಗಳಿಂದ ಕಾರ್ಯಾಚರಣೆಗೊಳ್ಳುತ್ತಿರುವ ಟ್ಯಾಕ್ಸಿ ಸೇವೆಯನ್ನು ನಿಲ್ಲಿಸುವ ಬಗ್ಗೆ ಮೈಸೂರಿನ ಆರ್ಟಿಒ ಅಧಿಕಾರಿಗಳು ಆದಷ್ಟು ಬೇಗನೆ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಜುಲೈ ಕೊನೆ ವಾರದಲ್ಲಿ ಆರ್ಟಿಒ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಸಾಯಿಬಾಬಾ ನಾಗರಾಜ್ ತಿಳಿಸಿದರು. ಮೈಸೂರಿನ ಆಟೋ ಚಾಲಕರು, ಪ್ರವಾಸಿಗರು, ಮಾಲೀಕರು, ಚಾಲಕರ ಸಂಘ ಕುಂದುಕೊರತೆ ಆಲಿಸಲು ನಗರಸಭೆ ಕರೆಯುವಂತೆ ಕಳೆದ ನಾಲ್ಕು ತಿಂಗಳುಗಳಿಂದ ಆರ್ಟಿಒ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಆದರೂ ನಮ್ಮ ಮನವಿಗೆ ಸ್ಪಂದಿಸುತ್ತಿಲ್ಲ ಎಂದು ಆರೋಪಿಸಿದರು. ಇದೇ ವೇಳೆ ಖಾಸಗಿ ಬಸ್ ಮಾಲೀಕ ಸಂಘದ ಅಧ್ಯಕ್ಷ ಪೃಥ್ವಿರಾಜ್, ಸ್ತ್ರೀ ಆಟೋ ಚಾಲಕ ಸಂಘದ ಸೌಮ್ಯ, ಮರತಮ್ಮ, ಶೋಭಾ, ಆಟೋ ಚಾಲಕ ಸಂಘದ bus stand Jayarama, railway station Ravi, Vinay, J D S Somanayak ಇನ್ನಿತರರು ಉಪಸ್ಥಿತರಿದ್ದರು. ಅದೇ ರೀತಿ ಮೈಸೂರಿನ Vidyavardhaka college professor P M Chikkaboraiah ಸ್ಮರಣಾರ್ಥ Artificial Intelligence and Justice System Emerging Trend ಕುರಿತು ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣ ಆಯೋಜಿಸಲಾಯಿತು. ಕರ್ನಾಟಕ ಹೈಕೋರ್ಟ್ ನ್ಯಾಯಮೂರ್ತಿ ಎಂ ಜಿ ಶುಂಕ ಶುಕರ್ ಕಮಾಲ್ ಕಾರ್ಯಕ್ರಮದಲ್ಲಿ ಉದ್ಘಾಟಿಸಿ ಮಾತನಾಡಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಕೃತಕ ಬುದ್ಧಿಮತ್ತೆ. ಅದು ಆಧುನಿಕ ತಂತ್ರಜ್ಞಾನ ಪ್ರೇರಿತ ಸ್ಥಿತ್ಯಂತರವು ಮಾನವ ಜನಾಂಗಕ್ಕೆ ಪೂರಕವೋ ಮಾರಕವೋ ಅನ್ನುವುದು ನಾವು ಕಾದು ನೋಡಬೇಕಾಗಿದೆ ಎಂದರು. ಆಧುನಿಕ ತಂತ್ರಜ್ಞಾನದ ಮೇಲೆ ಏಕ ಸ್ವಾಮ್ಯ ಮತ್ತು ಹಿಡಿತ ಸಾಧಿಸಿದ ರಾಷ್ಟ್ರಗಳೇ ಇವತ್ತು ಅತ್ಯಂತ ಶಕ್ತಿಶಾಲಿ ದೇಶಗಳೆಂದು ಗುರುತಿಸಿಕೊಂಡಿರುವ ಈ ಹೊತ್ತಿನಲ್ಲಿ ಕೃತಕ ಬುದ್ಧಿಮತ್ತೆ ಎಂಬುದು ಅಂತಹ ರಾಷ್ಟ್ರಗಳ ಕೈಗೆ ಸಿಗದಾದರೆ ಏನಾಗಬಹುದು ಎಂಬುದು ಅರಿಯಲು ಹೊರ ಹೊರಟಿದರೆ ಗಾಬರಿಯಾಗುತ್ತದೆ. ಮನುಷ್ಯ ನದಿ ಬೆಟ್ಟಗಳನ್ನೆಲ್ಲ ವ್ಯಕ್ತಿತ್ವದ ಭಾಗವಾಗಿ ನೋಡುತ್ತಿರುವ ಹೊತ್ತಿನಲ್ಲೇ ಯು ಎ ಇ ದೇಶವು ಸೋಫಿಯಾ ಎಂಬ ರೋಬೋಟಿಗೆ ನಾಗರಿಕ ಹಕ್ಕನ್ನು ನೀಡಿತು. ಈಗಲೇ ಚಾಲಕರಹಿತ ಕಾರುಗಳು ಚಾಲಕನ ಜಾಗಕ್ಕೆ ತಂದು ಕೂತಿವೆ. ವಕೀಲರು, ನ್ಯಾಯಾಧೀಶರಿಲ್ಲದೆ ಬರಿಯ ಕೃತಕ ಬುದ್ಧಿಮತ್ತೆಯನ್ನಿಟ್ಟುಕೊಂಡು ಕೂಡ ಮುಂದಿನ ದಿನಗಳಲ್ಲಿ ಕೋರ್ಟು ಕಲಾಪಗಳು ನಡೆಯುವ ದಿನಗಳು ದೂರವಿಲ್ಲ ಎಂದು ನ್ಯಾಯಮೂರ್ತಿ ಶುಂಕರ್ ಕಮಲ್ ಹೇಳಿದರು. ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಗುಂಡಪ್ಪಗೌಡ ಅಧ್ಯಕ್ಷತೆಯಲ್ಲಿ ಇದರ ಬಗ್ಗೆ ಕಳೆದ ವರ್ಷ ನಡೆದ ಪೊ ಎಂ ಚಿಕ್ಕಬೋರಯ್ಯ ನೆನಪಿನ ಉಪನ್ಯಾಸ ಮಾಲೆ ಇದರ ವಿಶೇಷ ಸಂಚಿಕೆ ಬಿಡುಗಡೆ ಮಾಡಲಾಯಿತು.